ಆಫ್ ಮಾಡಬೇಕಾ? ಆಫ್ ಮಾಡ್ಬೇಕಂತೆ ಗುರು. ಕ್ಯಾಮ್ರಾ ಅಲೋ ಇದೆಯಾ? ಕ್ಯಾಮ್ರಾ ಅಲೋ ಇದೆಯಾ?
ಅವ್ರು ಯೂಟ್ಯೂಬರ್ ದುಡ್ಡು ಕೊಡಿ.
ಬೆಂಗಳೂರಿಂದ ಬಂದೆ. ಸೊ ಇದೊಂದೇ ಇದೆ, ಬಟ್ ಏನಿಲ್ಲ. అక్కడ అడిగి తీసుకురావాలా అన్నా? నాదొక్క ఫోన్ తీసుకొని వెళ్ళొచ్చా? బెంగళూరు నుంచి వచ్చాం వీడియో చేయడం కోసం. యూట్యూబర్ అయినా. వెళ్ళొచ్చా? Thank you.
ఫోన్ లీడ పెట్టాలా?
ನಾವು ಇಲ್ಲೇ ಹೋಗ್ಬೇಕಾ, ಆ ಕಡೆ ಹೋಗ್ಬೇಕಾ? ಹಾಂ, చెప్పినాం.
కదరన్నా, కదరన్నా.
కదరన్నా నేను చెప్పినారు.
మా ఈ పక్క రండి.
ಈ ಕಡೆ ಇಲ್ಲಲ್ಲ? ಓಕೆ. మనం ఎట్లయినా ఓకేనంట. ಓಕೆ, ನಾವು ಹೆಂಗೆ ಹೋದ್ರು ಕೂಡ ಸೈ ಸೈ. ಯಾಕೆ ಮಾಡ್ತಾ ಇದ್ದೀನಿ, ಮಾಡ್ತಾ ಇದ್ದೀನಿ, ವರಿ ಆಗಬೇಡಿ. ನಿಮ್ಮ ಬ್ಯಾಕ್ ಎಲ್ಲ ಬಂದಿದೆ, ನಿಮ್ಮ ಫ್ರಂಟ್ ಮಾತ್ರ ಇನ್ನೂ ಬಂದಿಲ್ಲ. ಪುಟ್ರಂಗಣ್ಣ, ನೀನು ಹೆಂಗೆ ಆದೆ ಗುಂಡ್ರಂಗಣ್ಣ? ಪುಟ್ರಂಗಣ್ಣ ನಾಚ್ಕೋತಾನೆ ಗುರು, ಯಾಕಂದ್ರೆ ಈಗ ಗುಂಡು ರಂಗಣ್ಣ ಆಗ್ಬಿಟ್ಟಿದ್ದಾರೆ. ಅಳೋದಕ್ಕೆ ಅಳೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ ಗುರು. ಚಳಿ, ತಣ್ಣೀರಲ್ಲಿ ಜಳಕ ಮಾಡಿದ ಮೇಲೆ ಚಳಿ ಇದ್ದೇ ಇರ್ತದ.
ಏನಕ್ಕಿರ್ತದೆ?
ಚಳಿನೂ ಇರಲ್ಲ, ಚಳಿ ಚಳಿ ಅಲ್ಲ ಚಳಿ. ನೋಡಿಪ್ಪ, ನಮ್ಮ ಕನ್ನಡದವ್ರಿಗೆ ನಾವೇ ಕನ್ನಡ ಕಲಿಸ್ಬೇಕಾಗ್ತದೆ. ಇದು ಹಣೆ ಬರಹ ಸರಿ ಇಲ್ಲ ಅಂತಂದ್ರೆ. ಏ ಸನ್ರೈಸ್ ಆಗೇ ಹೋಯ್ತಲ್ಲಪ್ಪ ಗುರು. ಟೆಂಕಾಯಿ ಇಟ್ಲ. ಏಯ್ ಹಾಯ್ ಮಾಡೋ, ಹಾಯ್ ಮಾಡೋ, ಒಳ್ಳೇದಿದು. ಏಯ್ ನಾಚಿಕೆ ಪಡಬಾರ್ದು ಗೊತ್ತಾ? ನೀನು ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ಯಾ ಗೊತ್ತಾ ಈಗ? ಹಾಂ, ಹೀರೋ ಇದ್ದಂಗೆ ಇದೆಯಾ ಈಗ. ನನಗೆ ಒಂದು ಡೌಟ್ ಉಂಟು, ನಿನಗೆ ಯಾರು ಹುಡುಗಿರು ಇನ್ನೂ ಬೀಳಿಲ್ಲ ಅಂತಂದರೆ ನಾನು ನಂಬಲಾರೆ. ಯಾಕಂದರೆ ನೀನು ಇಲ್ಲಿ ತನಕ ಇರುವುದು ಗುಂಡುರಂಗಣ್ಣ ಈಗಾಗಿದ್ದು, ಏಯ್ ಸಾರಿ, ಇಲ್ಲಿ ತನಕ ಪುಟ್ಟರಂಗಣ್ಣ, ಈಗ ಗುಂಡುರಂಗಣ್ಣ. ಹಾಂ ಗುರು, ನಾವು ಅಂದ್ಕೊಂಡಿದ್ದು ಸನ್ರೈಸ್ ಆಗಷ್ಟ್ರ ಒಳಗಡೆ ನಾವು ತುದಿಯಲ್ಲಿರಬೇಕು ಅಂತ. ಆದರೆ ಇಲ್ಲಿ ಸ್ವಲ್ಪ ತಡ ಆಗೋಯ್ತು. ಇಲ್ಲಿ ತಡ ಆಗಿರುವ ಕಾರಣ ಸೂರ್ಯ ಉದಯಿಸೇ ಬಿಟ್ಟ. ನಾವು ಅವ್ರನ್ನ ಮತ್ತೆ ಒಳಗಡೆ ಹೋಗು ಅಂತ ಹೇಳುವುದಕ್ಕೆ ಆಗಲ್ಲ, ಯಾಕಂದರೆ ಅವರು ಒಂದು ಕಿತ್ತ ಬಂದರೆ ಮತ್ತೆ ಸಂಜೆ ತನಕ ಕಾಂಪ್ರಮೈಸ್ ಆಗೋ ಸೀನೇ ಇಲ್ಲ ಅಂತಾರೆ. ಅದರಲ್ಲಿ ಇನ್ನೊಂದು ಸ್ಪೆಷಾಲಿಟಿ ಏನಪ್ಪ ಅಂತಂದರೆ, ಈ ಆಂಧ್ರದಲ್ಲಿ ಬಿಸಿಲು ಬಡಿಯುತ್ತದೆ, ಬಡಿಯುತ್ತದೆ, ಬಡಿಯುತ್ತದೆ. ಯಾವ ರೇಂಜ್ಗಂದರೆ ಸಿಡಿಲಿಗಿಂತ ಭಯಾನಕವಾಗಿ ಹೊಡೆಯುತ್ತದೆ.
ಇದು ಮಾತ್ರ ಸತ್ಯ, ಇದೇ ಸತ್ಯ. ಈಗಷ್ಟೇ ಸ್ಟಾರ್ಟ್ ಆಗುತ್ತಿದೆ ಸನ್ರೈಸ್. ಇಲ್ಲಿ ಇರುವ ಒಂದೇ ಒಂದು ಸಂಕೋಚ ಏನಂದರೆ ಸನ್ರೈಸ್ ಯಾವ ಕಡೆ ಆಗ್ತಿದೆ. ಈ ಕಡೆ ನೋಡಿದ್ರೆ ಇನ್ನೂ ಕತ್ಲೆ ಇದೆ. ಇದು ಮಾತ್ರ ಪೂರ್ವ, ಇದು ಪಶ್ಚಿಮ. ಆದರೆ ಬೆಳಕು ಈ ಕಡೆ ಪಶ್ಚಿಮದ ಕಡೆನೇ ಬರ್ತಾ ಇದೆ. ಬೆಂಕಿ ಹಾಕಿದಾರ, ಇಲ್ಲ ಅಂತಂದರೆ ಸೂರ್ಯನೇ ಆ ಕಡೆ ಬಂದ್ಬಿಟ್ಟಿದ್ದಾನ? ಇದು ತುಂಬ ಡೌಟ್ ಉಂಟು ನನಗೆ. ಇದೇ ತುಂಬ ಸಂಕೋಚ. ಚಳಿಗೆ ನಾಯಿ ಮುದುರ್ಕೊಂಡಿದೆ. ಇಲ್ಲಿ ಸೀರಿಯಸ್ ಆಗಿ ಡಿಸ್ಕಷನ್ ಮಾಡ್ತೇವೆ. ಇದು ಏಯ್ ನಮ್ಮನ್ನು ವಿತೌಟ್ my permission ಹಿಂಗೆ ವಿಡಿಯೋ ಮಾಡ್ತಿದೀಯ ಅಂತ ಅಂದ್ಬಿಟ್ಟು ವಾರ್ನ್ ಮಾಡೋಕ್ಕೆ ಬರ್ತಾ ಇದೆ. ಆದರೆ ನಾವು ಭಯ ಬೀಳ್ಸಲ್ಲ. ಏಯ್ ಅಗೋರ ನೋಡ್ದ ಅವನು ಹೆಂಗಿದ್ದಾನೆ ಹೀರೋ ಥರ. ನೀನು ನೋಡ್ತಿದ್ಯಾ ಅಂತಿದ್ಯಾ ನೀನು? ಗುರು ಗುರು ಗುರು, ಫೈನಲಿ ನಾವು ರೀಚ್ ಆದ್ವಿ ಅಂತ ಅನ್ಕೊತಾನೆ ಇದ್ದೀನಿ. ಆದರೆ ಇಷ್ಟು ಹತ್ಕೊಂಡು ಬಂದರೂ ಕೂಡ ಇನ್ನೂ ರೀಚ್ ಆಗಿಲ್ಲ ಗುರು. ಬಾಬಾ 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 ಬಾ, ಏನಾದರೆ ಇದೆಯಾ ಲೊಕೇಶನ್ನು ಗುರು. ನನಗಂತೂ ನೋಡ್ತಾನೇ ಇರಬೇಕು. ಇಲ್ಲೊಂದು ಟೆಂಟ್ ಹಾಕ್ಕೊಂಡು ಇಲ್ಲೇ ಜೀವನ ಮಾಡಬೇಕು ಅನಿಸ್ತಾ ಇದೆ ಗುರು ನನಗೆ. ಸಿ ಎಷ್ಟು ಸುಂದರವಾಗಿದೆ ಅಂತಂದರೆ ಇನ್ನೊಂದು ಸ್ವಲ್ಪ ಬೆಳಕು ಬರಬೇಕು, ಇನ್ನೊಂದು ಸ್ವಲ್ಪ ಸೂರ್ಯದ ಕಿರಣಗಳು ಭೂಮಿಯನ್ನು ತಾಕಿದಾಗ ಬರುವುದು. ಅಣ್ಣ ಕುರಿಗಳನ್ನು ಕರ್ಕೊಂಡು ಹೋಗಿದ್ರೆ ಹಾಂ, ಬಾಯ್ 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 ಪ್ರಸಾದಕ್ಕೆ. Okay, happy journey. ಅದು ಹಿಂದೆ ಹಿಂದೆ ಹೋಗ್ತಿದೆ, ಫಸ್ಟು ಅದನ್ನೇ ಮುಗಿಸ್ಬಿಡಿ. ಹಾಂ, ಓ KGF ಹತ್ರ ಕೋಲಾರ. ಅವಾ ಬಾ ಬಾ ಲಾಟ್ರಿ KGF ಕಡೆಯಿಂದ ಬಂದಿದೆ ಗುರು. KGF ಅಂದರೆ ಎಲ್ಲರಿಗೂ ನೆನಪು ಬರೋದು ರಾಕಿಂಗ್ ಸ್ಟಾರ್ ಯಶ್ ಅವರು. ಆದರೆ ನಮಗೆ ನೆನಪು ಬರೋದು ಕೋಲಾರ್. ಒಟ್ಟಿನಲ್ಲಿ ಮೂವಿ ಮಾತ್ರ ಸಖತ್ ಹಿಟ್ಟಾಯ್ತು ಅಂದ್ಕೊಳ್ಳಿ, ಅದು ಕತೆ ಬೇರೆ. ಸೊ ಈಗ ನೋಡ್ತಾ ಇದ್ದೀರಾ ಈ ಸುಂದರವಾದ ಪ್ರಪಂಚ, ಇದೇ ಬಾಯಿಕೊಂಡ ಗಂಗಮ್ಮನ ದೇವಸ್ಥಾನ. ಆ ಹುಡುಗ ನೋಡಿದ್ರೆ ನಮ್ಮನ್ನು ಗುರಾಯಿಸ್ಕೊಂಡೇ ನೋಡ್ತಿರುವನು. ಆದರೆ ನಾವು ಏನು ಮಾಡುವುದು? ನಾವು ಸೈಲೆಂಟಾಗಿ ಹೋಗ್ಬೇಕಷ್ಟೇ, ನಾವು ಗುರಾಯಿಸಂಗಿಲ್ಲ. ಯಾಕಂದರೆ ನಾವು ಚಿಕ್ಕ ಮಕ್ಕಳೆಂಬುದು ನಮಗೆ ಮಾತ್ರ ಗೊತ್ತುಂಟು, ಇನ್ಯಾರಿಗೂ ಗೊತ್ತಿರುವುದಕ್ಕೆ ಸಾಧ್ಯವೇ ಇಲ್ಲ ಗುರು. ಚೆಕ್ ರೂಮ್ ಬಾಯಿಕೊಂಡಂಗಮ್ಮ ದೇವಸ್ಥಾನಂ. ವೇಟ್ ವೇಟ್ ವೇಟ್, ಕ್ಲೀನಾಗಿ ನಾವು ಏ hey it's not my fault. Check room, cell phone, luggage భద్రపరచు స్థలం. సెల్ ఫోన్ లగేజ్లతో ఆలయంలోకి ప్రవేశించరాదు. సెల్ ఫోన్ ఒక్కదానికి 10 రూపాయలు. ಸೆಲ್ ಫೋನ್ ತಗೊಂಡು ಹೋಗಂಗಿಲ್ವಾ?
ಕುಚ್ಚದ ಅಡಕ್ಕನ ಕುಚ್ಚಿ.
ಫೋನ್ ತಗೊಂಡೋಗ್ಬಾರ್ದಾ?
ಫೋನ್ ಅಲೋ ಇಲ್ಲ.
ಹೌದಾ?
ಇದು ಅಲೋ ಇಲ್ಲ. ಮೋಸ್ಟ್ಲಿ ಇದು ಇರ್ಬೋದು ನೋಡಿ ಅಲ್ಲಿ. ಅಲ್ಲಿ ಅಲ್ಲಿ ವಿಚಾರಿಸಿ.
ಗುರು, ನನಗೆ
ಯೂಟ್ಯೂಬರ್ ಅಂತ
ಸಂಕೋಚ ಆಗ್ತಿದೆ ಗುರು.
ಕೇಳಿ ನೋಡಿ ಬನ್ನಿ, ಕೇಳೋಣ
ಯಾಕಂದರೆ ನಮಗೆ ಅಷ್ಟು ದೂರದಿಂದ ಬೆಂಗಳೂರಿಂದ ಬಂದಿದ್ದೀವಿ ನಾವು ಒಂದು ವಿಡಿಯೋಗೋಸ್ಕರ.
ಬನ್ನಿ.
ಆದರೆ ಪ್ರವೇಶ ಇಲ್ಲ ಎಂದರೆ ನಮಗೆ ತುಂಬ ಕಷ್ಟವಾಗುವುದು. ಆದರೂ ಕೇಳಿ ನೋಡುವ. ಎಸ್ ಅಕ್ಕ ಅವರೇ, ದಯವಿಟ್ಟು ನಮಗೆ ಒಳಗೆ ಪ್ರವೇಶವನ್ನು ಕೊಡಿ. ಕ್ಯಾಮ್ರಾ ಅಲೋ ಇದೆಯಾ? ಕ್ಯಾಮ್ರಾ ಅಲೋ ಇದೆಯಾ?
ಅವ್ರು ಯೂಟ್ಯೂಬರ್ ಬಿಟ್ಕೊಡಿ.
ಬೆಂಗಳೂರಿಂದ ಬಂದೆ. ಸೊ ಇದೊಂದೇ ಇದೆ, ಬಟ್ ಏನಿಲ್ಲ. అక్కడ అడిగి తీసుకురావాలా? ಅವು ಅದು ಆಗಲಿ, ನಾವು ಅಲ್ಲಿ ಒಂದ್ಗಿತ ವಿಚಾರಣೆ ಮಾಡೋಣ. ಹಾಂ, ಮೊಬೈಲ್. ಹಾಂ అన్నా, నాదొక ఫోన్ తీసుకొని వెళ్ళొచ్చా? బెంగళూరు నుంచి వచ్చాం వీడియో చేయడం కోసం. యూట్యూబర్ అయినా. వెళ్ళొచ్చా? Thank you.
నువ్వు ఫోన్ లీడ పెట్టాలా?
అయ్ ఒకటే, ఒక కెమెరా ఒక ఫోన్ అంతే. Yeah, thank you. లేదంతా పైనకి వెళ్ళిపోయినా ఇప్పుడే. ಸೊ ನಮಗಂತೂ ಹಲೋ ಕೊಟ್ಬಿಟ್ರು ಗುರು. ಒಂದು ಸ್ವಲ್ಪ ರೆಸ್ಪೆಕ್ಟ್ ಚೆನ್ನಾಗಿದೆ ಒಂದು ಯೂಟ್ಯೂಬರ್ಸ್ ಅಂದಮೇಲೆ. ಓಕೆ ಓಕೆ ಅಂತ. ನಾವು ಇಲ್ಲೇ ಹೋಗ್ಬೇಕಾ, ಆ ಕಡೆ ಹೋಗ್ಬೇಕಾ?
చెప్పినారా?
ಹಾಂ చెప్పినాం.
కదరన్నా, కదరన్నా,
కదరన్నా నేను చెప్పినారు.
మా ఈ పక్క రండి.
ఈ కಡೆ వెళ్ళాలా?
మీరే.
ఓకే, మనం ఎట్లయినా ఓకేనంట. ఓకే, ನಾವು ಹೆಂಗೋದ್ರು ಕೂಡ ಸೈ ಸೈ. ಯಾಕಂದರೆ ಇವರ ದೇವಸ್ಥಾನ ನಾವು ಫ್ರೀ ಪ್ರಮೋಷನ್ ಮಾಡುತ್ತಿರುವುದಲ್ಲವೇ? ಆದ ಕಾರಣ ನಮ್ಮನ್ನು ಒಳಗೆ ಬಿಡುವರು ವಿತ್ ಕ್ಯಾಮರಾ ವಿತ್ ಫೋನು. ಗುರು
ಕೊಟ್ರ?
ಹಾಂ ಕೊಟ್ಟರು.
ಕೇಳೋಣ ಅಂದ್ರೆ ಸಂಕೋಚ ಅಂತಂದ್ರೆ ಆಗುತ್ತೆ.
ಪರ್ಮಿಷನ್ Permission granted finally. ನಾನೇ ಅಂದ್ಕೊಂಡಿದ್ದೆ ಮೋಸ್ಟ್ಲಿ ಇಲ್ಲ ಆಗಲ್ಲ ಅಂತ ಅಂದ್ಬಿಟ್ಟು ಅಂತಾರೆ ಅಂತ ಅಂದ್ಕೊಂಡು, ಬಟ್ ಯೂಟ್ಯೂಬರ್ ಅಂದಮೇಲೆ ಬಿಟ್ರು.
ಅದಕ್ಕೆ ಕೇಳ್ಕೊಂಡು ಬನ್ನಿ.
ಅವ್ರದ್ದೇ ಪ್ರಮೋಷನ್ ಅಲ್ವಾ?
ನಮಗೆ ಬೇಗ ಮದುವೆ ಆಗಲಿ,
ಕೆಲವು ಫೋಟೋಗಳು ನಮ್ಮ ಮೊಬೈಲ್
ನಮಗೆ ಇನ್ನೂ ಸ್ವಲ್ಪ ಬೇಗ ಮದುವೆ ಆಗಲಿ.
ಏನ್ ಬಾಸು, ಕೆಲವು ಫೋಟೋಗಳು ನಮ್ಮ ಮೊಬೈಲ್ಗೆ ಸೆಂಡ್ ಮಾಡಿಕೊಡಿ ಆಮೇಲೆ.
ಹಾಂ, ಫೋಟೋಸು ಯಾವ ತೆಗಿತಾ ಇಲ್ಲ, ಎಲ್ಲ ವೀಡಿಯೋಗಳೇ ಮಾಡ್ತಾ ಇರೋದು.
ಎಲ್ಲ ವಿಡಿಯೋ.
ಆದ ಕಾರಣ ಯೂಟ್ಯೂಬಲ್ಲಿ ಖಂಡಿತವಾಗಿಯೂ ನೀವು ಬರ್ತೀರಾ. ಹಾಂ,
ಯಾವ ಯೂಟ್ಯೂಬ್ ನಿಮ್ದು?
Jedisrinath_rider ಅಂತ ಇರುವುದು ಒಂದು ಚಾನಲ್ ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಸೇಮ್ ನೇಮ್ ಇದೆ, ಫೇಸ್ಬುಕ್ಕಲ್ಲಿ ಶ್ರೀನಾಥ್ ಅಕ್ಕಿ ಅಂತ ಇದೆ. ಸೊ ಎಲ್ಲಿ ಬೇಕಾದರೂ ನೀವು ಸರ್ಚ್ ಮಾಡ್ಬೋದು. ಹಾಂ, ನಮ್ಮದು ಬಾಗೇಪಲ್ಲಿ ಪಕ್ಕದಲ್ಲಿರುವ ಗುಡಿಬಂಡೆ ತಾಲೂಕಿನ ಲಕ್ಕೇನಹಳ್ಳಿ ಗ್ರಾಮ ಎಂಬುವುದು ಊರು.
ಬಾಗೇಪಲ್ಲಿನ?
ಹಿಂಗೆ ಅಡ್ರೆಸ್ ಹೇಳೋದ್ರಲ್ಲಿ ನಾವೇ ಪಂಟರ್ ಗುರು. ಇಲ್ಲಿ ಇನ್ನೊಂದು ಆಯ್ತಿದೆ,
ಹ್ಞೂ,
ಅಂತರಾಲಯದ ಅಂತರಾಲಯ ದರ್ಶನಂ ಅಂದರೆ
ಒಳಗಡೆ ದರ್ಶನ.
ಓಹೋ, ಅಂತರಾಲಯ ದರ್ಶನಗೆ 200.
ನಮ್ಮನ್ನು ಒಂದು ಇಂಟರ್ವ್ಯೂ ಮಾಡಿ ಹೋಗ್ಲೆ.
ಇಲ್ಲಿ ಮಾಡ್ತಾ ಇದ್ದೀನಿ, ವರಿ ಆಗಬೇಡಿ. ನಿಮ್ಮ ಬ್ಯಾಕ್ ಎಲ್ಲ ಬಂದಿದೆ, ನಿಮ್ಮ ಫ್ರಂಟ್ ಮಾತ್ರ ಇನ್ನೂ ಬಂದಿಲ್ಲ.
ಫ್ರೆಂಡ್ ಬೇಕಪ್ಪ, ಬ್ಯಾಗ್ ಅಂತ ಗೊತ್ತ.
ಓಕೆ ಓಕೆ, ನೀವು ಹುಷಾರಾಗಿ ನಡೆಯಿರಿ. ಸೊ ಇಲ್ಲಿ ಹತ್ತಿರದ ಪ್ರವೇಶ, ಸಾರಿ, ಹತ್ತಿರದ ಪ್ರವೇಶಕ್ಕೋಸ್ಕರ 200 ಚಾರ್ಜ್ ಮಾಡಲಾಗುವುದು.
ಏನು ಎಷ್ಟು ಅಡ್ರೆಸ್ ಹತ್ತಿರ ಇಲ್ಲ ಇದು.
ನಾರ್ಮಲ್ ಆಗಿ ಫ್ರೀ ಫ್ರೀ ಫ್ರೀ. ಇಲ್ಲಿ ಡ್ರಿಂಕಿಂಗ್ ವಾಟರ್, ಕುಡಿಯುವ ನೀರು ಕೂಡ ಸೌಲಭ್ಯ ಇದೆ. ಆದರೆ ಇಷ್ಟು ಬೆಳಗಿನ ಕಾಲದಲ್ಲಿ ಕುಡಿಯುವ ನೀರು ಕುಡಿಬೇಕಂದ್ರೆ ನಮಗೆ ಕಷ್ಟ ಆಗುವುದು ಕುಡಿಯೋದಕ್ಕೆ. ಅಮ್ಮ, mummy mummy help me, where are you mummy, why you are living me? This is ಕುಡಿಯುವ ನೀರು. ಸಿ, ಇಲ್ಲಿ ಕುಡಿಯುವ ನೀರು ಬರುತ್ತಿದೆ, ಆದರೆ ಕೆಳಗಡೆ ಸ್ವಲ್ಪ ಗಲೀಜು ಕೂಡ ಇದೆ. ಆದರೆ ಅದು ಕೆಳಗಡೆ ಇರುವುದಾ ನೀರಿನಲ್ಲಿ ಇರುವುದಾ ಎಂಬುದು ನಮಗೆ
ಜನಗಳು ಯಾರು ಇಲ್ಲದ ಕಾರಣ ಡೈರೆಕ್ಟ್ ದರ್ಶನ,
ಹಾಂ ಜನಗಳು ಯಾರು ಸಾರಿ ಜನಗಳು ಇಲ್ಲದೆ ಕಾರಣ ನಮಗೆ ದರ್ಶನವು ಬೇಗ ಮುಗಿಯುತ್ತಿದೆ.
ಯಾರು ಇಲ್ಲದ ಕಾರಣ
ಕೊನೆಗೂ ನಾವು ಬಂದ್ವಿ ಬಾಯಿಕೊಂಡ ಗಂಗಮ್ಮನವರ ದೇವಸ್ಥಾನ ಒಳಗಡೆ. Finally we are reach.
ದೂರದಿಂದ ವೀಕ್ಷಿಸಿ.
ಇಲ್ಲಿ ಬೇಗನೆ ಬಂದು ಪ್ರಸಾದ ತಿನ್ನುತ್ತಿರುವರೇ ಜಾಸ್ತಿ. ನಾವು ಇನ್ನು ಪ್ರಸಾದಕ್ಕೋಸ್ಕರ ಕಾಯ್ತಾ ಇದ್ದೇವೆ. ಈ ಕ್ಯೂವೆಲ್ಲ ಮುಗಿಯುವುದು ಯಾವಾಗ, ನಾವು ಮುಂದೆ ಹೋಗುವುದು ಯಾವಾಗ, ಇದು ಕಾಯ್ದು ನೋಡಬೇಕಾದ ಸಂಗತಿಗಳು. ಇಲ್ಲಿ ನಾವು ನೋಡಬಹುದು, ಇಲ್ಲಿ ನಾವು ನೋಡಬಹುದು ಬಾಯಿಕೊಂಡ ಗಂಗಮ್ಮನ ದೇವಸ್ಥಾನ. ಗುರು ಫೈನಲಿ ಹಾಂ ಮಮ್ಮಿ, ನನಗಂತೂ ನೀವೇನಾದ್ರೂ ಅನ್ಕೊಳ್ಳಿ, ಸಿಕ್ಕಾಪಟ್ಟೆ ಸುಸ್ತಾಗ್ತದೆ. ಯಾಕಂದರೆ ತುಂಬ ದಿನ ಆಯಿತು ಇಷ್ಟೊಂದೆಲ್ಲ ನಾವು ನಡ್ಕೊಂಡು ಬಂದು. ಇದೇ ಮೊದಲ ಬಾರಿ. ಸರಿ, ಇದಕ್ಕೆ ಮುಂಚೆ ಒಂದು ಕೆಲವೊಂದು ಕಡೆ ಓಡಾಡಿದ್ದೀನಿ. ಆದರೆ ನಾನು ಕೆಲವೊಂದು ವರ್ಷಗಳ ತದನಂತರ ನಾನು ಎಲ್ಲಿಗೂ ಹೋಗದೇ ಇರುವ ಕಾರಣ ಇವಾಗ ತುಂಬ ಸುಸ್ತು ಆಗುತ್ತದೆ. ಇದೇ ಸತ್ಯ. ಮೈ ಗಾಡ್, ಈ ಪಾತ್ರೆಗಳ ಶಬ್ದ ಕೇಳುತ್ತಿರುವ ತಕ್ಷಣ ನಮಗೆ ನೆನಪಾಗುವುದು ನಮ್ಮ ತಾಯಿ, ಮಗನೇ ನೀನು ಶಬ್ದ ಮಾಡುತ್ತಿರುವೆ ಎಂದು ಪಾತ್ರೆಗಳನ್ನು ನಮ್ಮ ಮೇಲೆ ಎಸಿತಾ ಇದ್ದರೆ ಅದರ ಖುಷಿಯೇ ಖುಷಿ, ಖುಷಿಯೇ ಖುಷಿ. ಸೊ ಇಲ್ಲಿ ಬಂದುಬಿಟ್ಟು ತುಂಬ CC ಕ್ಯಾಮ್ರಾಗಳನ್ನು ಅವಲಂಬಿಸಿದ್ದಾರೆ. ಆ ಕ್ಯಾಮ್ರಾಗಳಿಂತ ನಮ್ಮ ಕ್ಯಾಮರಾವೇ ಜಾಸ್ತಿ ಫೋಕಸ್ ಮಾಡುತ್ತಿದೆ. ಹೇಯ್, ನಾಯಿ ಕೂಡ ಒಳಗಡೆ ಬಂದ್ಬಿಟ್ಟಿದೆ ಗುರು. ನಾವು ಹೋಗೋದೇ ತಡ. ಫ್ರೀ ಪ್ರೊಮೋ, ಅದ್ರಾಗೆ ಯಾವುದೇ ತರಹದ ಚಾರ್ಜಸ್ ಇಲ್ಲ. ಅವರು ಫ್ರೀಯಾಗಿ ದರ್ಶನವನ್ನು ಮಾಡಿಕೋಬಹುದು. ಓ ಅಜ್ಜಿ, ನಾನು ಮುಂದೆ ಹೋಗ್ಬೇಕು. ಓ ಹೋಗಪ್ಪ. ಅಜ್ಜಿ, ನಾನು ಮುಂದೆ ಹೋಗ್ಬೇಕು. ಓ ಹೋಗಪ್ಪ. ಆಫ್ ಮಾಡ್ಬೇಕಾ? ಆಫ್ ಮಾಡ್ಬೇಕಂತೆ ಗುರು. ಓಕೆ, ಬಾಯ್ ಬಾಯ್, ಮುಂದೆ ನೋಡೋಣ. ಹಾಂ.